ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಇಲ್ಲಿ ಶಾಸಕರಾಗಿ ಅಶೋಕರಾವ್ ಪಾಟೀಲ್ ರೀ, ಮಾಜಿ ಶಾಸಕರು ಎನ್ ಎಸ್ ಖೇಡ್ ಅವರು, ಅಮೃತಾನಂದ ಸ್ವಾಮಿ, ಹಿಂಗೆಲ್ಲ ಗೆಸ್ಟ್ಸ್ ಅವತ್ತು ಏನ್ ಬಂದಿದ್ರು ಗಿಡ ಹಚ್ಚಾರ್ರಿ.
ಹಾಂ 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 ರೈಟ್. ಹಾಂ ಸರ್.
ಅದಕ್ಕ ಅವ್ರ ಹಚ್ಚಿದ ಗಿಡಕ್ಕೆ ಸ್ಮೃತಿವನ, ಮೆಮೊರಿ ಪಾರ್ಕ್ ಅಂತ ನಮ್ ಕನ್ಸೆಪ್ಟ್ ರೀ ಇದು ಅರಣ್ಯ ಇಲಾಖೆ.
ಹಾಂ ಹಾಂ ರೈಟ್. ನಮ್ಮ ಸಾಯಿಬಾಬಾ ಮಂಟಪಕ್ಕೂ ಬಂದಿದ್ರಿ ಈಗ ಗುರೂಜಿ ಸಿದ್ದೇಶ್ವರಪ್ಪ.
ಅದ್ರ ಸಲುವಾಗಿ ಇದನ್ನ ಸ್ಮೃತಿವನ ಅಂತ ಇಟ್ಟೇವ್ರಿ.
ಅದೇ ಅದೇ.
ಈ ಸಲನು ಯಾರ್ ಗೆಸ್ಟ್ ಬರ್ತಾರ ಅವ್ರ.
ಎಷ್ಟು ಸುಂದರವಾದ ತಾಣ ನೋಡ್ರಿ ಸಾಹೇಬ್ರಿ ಇದು. ಹಾಂ, ನೇಚರ್ ಎಂತ ಅದು ನಮ್ಮ ಇಂಡಿ ತಾಲೂಕಿನಾಗ ಅದ ಅಂದ್ರೆ ಭಾಳ ಆನಂದ ರೀ ಸರ್. ಹಾಂ, ಇಲ್ಲೇ ನಿಂದ್ರಿಸ್ತೀನಿ ಸರ್, ಅಲ್ಲಿ ಹೋಗ್ಬೇಕ?
ಹಾ, ಅಲ್ಲಿ ಹೋಗ್ಬೇಕು.
ಅದ್ಭುತ ದೃಶ್ಯ ಬಿಡ್ರಿ ಸರ್ ಇದು.
ರೈಟ್ ಸೈಡ್ ನೀವು ಕೆರೆ ನೋಡಿ ಸರ್, ಕೆರೆ ಕೆರೆ ತುಂಬಿ ಅದ್ರಿ ಅದು ಊರ್ ಕೆರೆ ರೀ ಅದು.
ಇದು ರೀ ಯಾವ ಊರು ಕೆರೆ ಅಂತ ರೀ?
ಹಾ, ಸಾವಳಸಂಗ ಕೆರೆ.
ಅಲ್ಲಿ ನಿಂತು ಜರ ಹೊಡಿತಾರ
ನೀವು ಅಲ್ಲಿ ಹೋಗ್ಬೋದು ಆ ಕಡೆ.
ಜೀಪ್ ಹೋಗುತ್ತೆ ರೀ ಸರ್?
ಜೀಪ್ ಹೋಗೋದು ಕಷ್ಟ ರೀ.
ಅಲ್ಲೇ ನಿಂತು ಹೊಡಿತೇವಲ್ರಿ ಸರ್ ನಾವು.
ಇಲ್ಲ, ನಮ್ಮ ನಮ್ಮ ಅಮೃತ್ ಸರ್ ಅವ್ರದ್ದು ಮಾಡ್ಕೊಡ್ರಿ, ಇಲ್ಲೇ ತರಬ್ರಿ.
ಅಮೃತ್ ಸರೋವರ ಅದ ರೀ ಇಲ್ಲೇ ಅದ.
ಹಾಂ, ಇಲ್ಲೇ ತರ ಸರ್. ಯಾಕಂದ್ರೆ I am handicap ರೀ ಸರ್.
ಎಸ್.
ನಾ ಇವನಿಗೆ ಕಳ್ಸೋರಿ ನಾ.
ಇಲ್ಲ, ನೀವು ಗಾಡಿ ಒಳಗೆ ಕೂತ್ ಹೋಗೋದಾಡ್ರಿ, ನಮ್ಮ ಅಮೃತ್ ಸರ್ ಅವ್ರದ್ದು ಒಟ್ಟು ಮಾಡ್ಕೊಡ್ರಿ.
ಅಲ್ಲಿ ಅಮೃತ್ ಸರೋವರ ಅದ ರೀ. ಅದಕ್ ಬಿಟ್ಟು ಇನ್ನೊಂದು ಮ್ಯಾನ್ ಮೇಡ್ ಆದ್ರಿ ಅಲ್ಲಿ ಮ್ಯಾಲ ಅದ್ರಿ, ಅಲ್ಲೇ ಅಲ್ಲಿ ಕೆರೆ ಅದಲ್ಲ, ಅಲ್ಲಿಂದ ಅಲ್ಲಿ ರೈಟ್ ಸೈಡ್ ಅದ್ರಿ ಅಲ್ಲೇ.
ಅಮೃತ ಸರೋವರ ಎಲ್ಲಿ ಅದ್ರಿ ಸರ್? ಹಾಂ, ಅಲ್ಲಿ ಈಗ ಜೀಪ್ ಹೋಗುತ್ತೆ ರೀ.
ಹೌದು ಹೌದು.
ಮತ್ತೆ ಅಲ್ಲೇ ಹೋಗ ಇದು ಮಾಡ್ಕೊಳ್ಳೋಣ ಅಂತೀರಿ ಮೊದಲು.
ಇಲ್ಲ, ಇದಾದ್ಮೇಲೆ.
ಈ ಇದು ಮ- ಈ ಗಿಡ ನೀವು ಇಂಟರ್ವ್ಯೂ ಮಾಡೋದ್ರಿಂದ ಇಲ್ಲಿ ಮಾಡ್ರಿ ಜಾಗದ.
ಇಲ್ಲಿ ಮಾಡೋಣ್ರಿ ಸರ್. Okay okay right. ನಮಸ್ಕಾರ ವೀಕ್ಷಕ ಬಂದವ್ರೆ, ನಾವು ಇವತ್ತು ಇಲ್ಲಿ ಬಂದೆಲ್ಲ ನಿಮಗೆ ನಿಸರ್ಗದ ಬಗ್ಗೆ ತಿರುಗಾಡಿ ತೋರಿಸ್ತೇವೆ. ಇದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಇಲ್ಲಿ ಒಂದು ಮೂರು ಮಂದಿ ಸಾಹೇಬ್ರು ಅದಾರ ಇಲ್ಲಿ ಅರಣ್ಯ ಇಲಾಖೆಯೊಳಗೆ ಇದನ್ನ ಮಾಡ್ತಾರೆ, ಕರ್ನಾಟಕ ಸರ್ಕಾರ. ಅವ್ರಿಗೆ ಪರಿಚಯ ಮಾಡಿಸ್ತೀನಿ ಸರ್. ತಮ್ಮ ಹೆಸರು ಹೇಳ್ರಿ ಸರ್.
ಸರ್ ನಮಸ್ಕಾರ, ನಾನು D A Mujgond beat forester, Horti section, Indi social forestry.
ಹಾ, N D social. ಎಷ್ಟು ವರ್ಷ ಆಯ್ತು ಸರ್ ಇಲ್ಲಿ ಮಾಡಕತ್ತಾವ?
ನಾನು ಎರಡ್ ಸಾವಿರದ ಇಪ್ಪತ್ತರಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಸರ್.
ಎರಡ್ ಸಾವಿರ ಇಪ್ಪತ್ತರಿಂದ. ಬಟ್ ಇದು ಎರಡ್ ಸಾವಿರ ಹದಿನೆಂಟರೊಳಗೆ ಸ್ಟಾರ್ಟ್ ಆಗ್ಯದ ಅಂತ ಹೇಳಿದ್ರು ಸರ್.
ಹೌದು ಸರ್, ಹೌದು. ಎರಡ್ ಸಾವಿರದ ಹದಿನೆಂಟರಿಂದ ಕ್ರಮವಾಗಿ ಪ್ರತಿ ವರ್ಷನೂ ಇಲ್ಲಿ ಅರಣ್ಯೀಕರಣದ ಕಾಮಗಾರಿಗಳು ನಡೀತಾ ಇವೆ ಸರ್.
ಹಾ ಹಾ ಹೇಳ್ತಾ ಇದ್ದ.
ಹಾಂ ಸರ್, ತಮ್ಮ ಪ್ರಾಪರ್ ಸರ್?
ಸರ್, ನನ್ನ ಪ್ರಾಪರ್ ಇಂಡಿ ತಾಲೂಕು ಲಚ್ಚಾಣ.
ಇಂಡಿ ತಾಲೂಕು ಲಚ್ಚಾಣ.
ಹಾ ಸರ್.
ಈಗ ನೀವು ಈ ಡಿಪಾರ್ಟ್ಮೆಂಟ್ನಾಗ ಬಂದು ಎರಡು ಸಾವಿರ ಇಪ್ಪತ್ತರಾಗ ಬಂದರು, ಅದಕ್ಕಿಂತ ಮುಂಚೆ?
ಇಲ್ಲ ಸರ್, ಈ ಸೆಕ್ಷನ್ಗೆ ಈ ವಲಯಕ್ಕೆ ಕೆಲಸ ನಾನು ಸೇರಿದ್ದು ಎರಡ್ ಸಾವಿರದ ಇಪ್ಪತ್ತರಲ್ಲಿ.
ಹಾಂ ಸರ್.
ನಾನು ಇಲಾಖೆಗೆ ಸೇರಿದ್ದು ಎರಡ್ ಸಾವಿರದ ಐದರಲ್ಲಿ.
ಎರಡು ಸಾವಿರ ಐದರಲ್ಲಿ ಸೇರಿದ್ರಿ.
ಎಸ್
ಅಚ್ಚಾ ಅಚ್ಚಾ ಅಚ್ಚಾ. ಅಂದ್ರೆ ನನಗೆ ಇಲ್ಲಿ ಬಂದು ವರ್ಕರ್ ಹೇಳಿದ್ರು ನಿಮ್ಮ ಹೆಸರ ಭಾಳ ಸ್ಯಾಕ್ರಿಫೈಸ್ ಮಾಡ್ಯಾರ ಅಂತ ಹೇಳಿದ್ರು ನಿಮ್ಮ.
ಹಾ ಸರ್. ಇಲ್ಲ ಸರ್, ಆಕ್ಚುಲಿ ಇದು ಒಬ್ಬರಿಂದ ಅಥವಾ ಒಂದು ವ್ಯಕ್ತಿಯಿಂದ ಆಗಿದ್ದಲ್ಲ ಸರ್ ಇದು. ಆಕ್ಚುಲಿ ಮುಖ್ಯವಾಗಿ ನಾವು ಇಲ್ಲಿ ಪರಮ ಸಿದ್ದೇಶ್ವರ ಸ್ವಾಮೀಜಿಗಳ ಆಶೀರ್ವಾದ, ಅವರ ಸ್ಮರಣೆ, ಅವರ ಒಂದು ವಿಚಾರಧಾರೆಯಲ್ಲಿ ಅವರ ಪಾದಸ್ಪರ್ಶದಿಂದ ಇದು ಅಭಿವೃದ್ಧಿ ಆಗ್ತಾ ಇದೆ ಸರ್.
ಹಾಂ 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 ವೆರಿ ಗುಡ್ ವೆರಿ ಹಾಂ
ಒಂದು ನಂಬರ್ ಟು, ಇಲ್ಲಿ ಸ್ಥಳೀಯ ಶಾಸಕರಾದ ಶ್ರೀ ಯಶವಂತರಾಯಗೌಡ ಪಾಟೀಲ್ರು ನಿರಂತರವಾಗಿ ಇಲಾಖೆಗೆ ಅದು ಯಾರೇ ಅಧಿಕಾರಿಗಳು ಇರ್ಬೋದು, ಜಿಲ್ಲಾ ಫಾರೆಸ್ಟ್ ಆಫೀಸರ್ ಇಂದ ಒಳಗೊಂಡು ತಾಲೂಕಾ ವಲಯ ಅರಣ್ಯಾಧಿಕಾರಿಗಳವರೆಗೆ ಇನ್ನೇನ್ ಬೇಸಿಕ್ ವರ್ಕರ್ಸ್ ಇದಾರಲ್ಲ, ಇಲ್ಲಿ ಸಂಗೋತ್ ಇದಾನೆ, ಇಲ್ಲಿ ಶ್ರೀಶೈಲ್ ಹೊನ್ನೂರ್ ಅಂತ ಇದ್ದಾರೆ, ಈ ರೀತಿ ಇವರಂತ ಇವರಿಬ್ರೇ ಅಲ್ಲ, ಇವರಂತ ಹದಿನೈದು ಜನ ಇಲ್ಲಿ ಹದಿನೈದರಿಂದ ಹದಿನೆಂಟು ಜನ ವರ್ಕರ್ಸ್ ಬೇಸಿಕ್ ಆಗಿ ದುಡಿತಾ ಇದ್ದಾರೆ.
ಹಾಂ ಸರ್ ಹಾಂ ಹಾಂ ಸರಿ ಹಾಂ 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 ಸರಿ ಸರ್ ಸರಿ.
ಅವರೆಲ್ಲರ ಪರಿಶ್ರಮದ ಒಟ್ಟು ಮೊತ್ತವೇ ಇದು ಸರ್.
ದೊಡ್ಡ ಪರಿಶ್ರಮ ಸರ್.
ಹಾ ಸರ್.
ನಾನೀಗ ತಿರ್ಗಾಡಿ ನೋಡಿದೆ ನಾನು, ಇದು ಸಾದಾ ಮಾತಲ್ಲ ಇದು.
ಹಾ ಸರ್. Yes sir.
ಹಾಂ, ಎಷ್ಟು ಎಕರೆ ಇದೆ ಸರ್ ಟೋಟಲ್ ನೀವು ಮಾಡಿದ ಫಾರೆಸ್ಟ್?
ಸರ್ ಆಕ್ಚುಲಿ ಇದು ಟೋಟಲಿ ಪ್ಯಾಚ್ ವೈಸ್ ಇದೆ ಸರ್. ಇದು ಈ ಗುಡ್ಡ ಮತ್ತು ಆ ಕಡೆ ಒಂದು ಇನ್ನೊಂದು ಗುಡ್ಡ ಇದೆ ಸರ್, ಅದರ ಆಚೆ ಒಂದು ಗುಡ್ಡ ಇದೆ, ಎಲ್ಲಾ ಸೇರಿ ಅಪ್ರಾಕ್ಸಿಮೇಟ್ ಟೂ ಸೆವೆಂಟಿ ಎಕರೆ ಇದೆ ಸರ್.
ಹಾಂ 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 ಟೂ ಸೆವೆಂಟಿ ಎಕರೆ.
ಎಸ್ ಎಸ್
ಆ ಟೂ ಸೆವೆಂಟಿ ಎಕರೆ ಪೂರಾನು ಅರಣ್ಯ ಮಾಡ್ತಾ ಇದ್ದೀರಿ ಸರ್? ಇಲ್ಲ
ಇಲ್ಲ ಸರ್, ಪೂರಾ ಇಲ್ಲ, ನಾವು ಕ್ರಮವಾಗಿ ಎಲ್ಲವನ್ನ ಕವರ್ ಮಾಡ್ತಾ ಇದ್ದೇವೆ ಪ್ರತಿ ವರ್ಷ.
ಮಾಡ್ತಾ ಇದ್ದೀರಿ. ಫಸ್ಟ್ ಇದನ್ನು ತಗೊಂಡಿರಿ ಸರ್ ಸ್ಟೆಪ್.
ಹೌದು ಸರ್, ಇದು ಇನ್ನೊಂದು ಗುಡ್ಡ ಇದೆ, ಮೂರ್ ಗುಡ್ಡ ಒಟ್ಟೊಟ್ಟಿಗೆ ಮಾಡ್ತಾ ಇದ್ದೇವೆ ಸರ್.
ಹಾಂ ಅಚ್ಚಾ ಅಚ್ಚಾ ಅಚ್ಚಾ. ಸರ್ ತಮ್ಮ ಪರಿಚಯ ಹೇಳ್ರಿ, ಹೇಳಿ ಸರ್ ಕೈಯಾಗ ಹೇಳಿ ಮಾತಾಡಿ ಸರ್, ಆ ಕಡೆ ನೋಡಿ ಮಾತಾಡಿ.
ಹಾ ಹಾ ನನ್ನ ಹೆಸರು ಎಲ್ ಜಿ ನಾದ್ ಅಂತ ಹೇಳಿ ಸರ್. ನಾನು ಆ, ಉಪ ವಲಯ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಹಾಂ ಹಾಂ
ಈ ಹೊರ್ತಿ ಶಾಖೆಯ ವ್ಯಾಪ್ತಿಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಆದಷ್ಟು ಆ ಕಡೆ.
ಹಾ, ಹೊರ್ತಿ ಶಾಖೆಯಲ್ಲಿ ಇದು ಕೊಳರ್ಗಿ ಈ ಪಂಚಾಯತಿ ಈ ಸಾವಳಸಂಗ ಆ, ಇದೇನು ನಾವು ಈ ಅರಣ್ಯೀಕರಣ ಕಾಮಗಾರಿ ಏನ್ ಮಾಡಿದೇವಲ್ಲ ಸರ್, ಈ ಏರಿಯಾ ಎಲ್ಲ ಬರುತ್ತೆ.
ಹಾಂ ತಮ್ಮ ಪ್ರಾಪರ್ ಸರ್?
ನಮ್ಮ ಪ್ರಾಪರ್ ಇಂಡಿ ತಾಲೂಕು ಬರಗುಡಿ ಸರ್.
ನೀವೆಲ್ಲ ಇಂಡಿ ತಾಲೂಕಿನವ್ರೆ?
ಹೌದು ಹೌದು ಹೌದು, ಇಂಡಿ ತಾಲೂಕು ಬರಗುಡಿ, ಇಂಡಿ ತಾಲೂಕು, ಹೌದು.
ನಾನು ಇಂಡಿ ತಾಲೂಕು, ಎಲ್ಲರೂ ಇಂಡಿ ತಾಲೂಕು, ಸಮಾಗಮ ಚೆನ್ನಾಗಿದೆ ರೀ.
ಹಾ ಸರ್.
ಸರ್ ನೀವು ಇಲ್ಲಿ ಎಷ್ಟು ವರ್ಷ ಆಯ್ತು ಬಂದು?
ಹಾ, ನಾನು ಕೂಡ ಎರಡ್ ಸಾವಿರ ಇಪ್ಪತ್ತು ನವೆಂಬರ್ ಅಲ್ಲಿ ಬಂದೆ ಸರ್.
ಎರಡು ಸಾವಿರ ಇಪ್ಪತ್ತು ನವೆಂಬರ್. ಓಕೆ ಓಕೆ
ಮುಜುಗೊಂಡವರು ನಾವು ಒಟ್ಟೊಟ್ಟಿಗೆ ಇಲ್ಲಿ ಬೇರೆ ಪ್ರಾದೇಶಿಕದಲ್ಲಿ ಇದ್ದೇವೆ ಸರ್.
ಬಂದಿರಿ. ಬಟ್ ಇರೋದೆಲ್ಲ ಇಂಡಿ ಒಳಗೆ ಇರ್ತೀರಿ ಸರಿ.
ಹಾ, ಇಂಡಿಯಲ್ಲಿ ಇಪ್ಪತ್ತು ನವೆಂಬರ್ ಅಲ್ಲಿ ಅವರು ಆಗಸ್ಟ್ ಅಲ್ಲಿ ಮುಜುಗೊಂಡವ್ರು ಬಂದ್ರು.
ಹಾಂ ಹಾಂ
ಅದಾದ ನಂತರ ನವೆಂಬರ್ ಒಂದನೇ ತಾರೀಕಿಗೆ ನಾನು ಈ ಸಾಮಾಜಿಕ ವ- ಅರಣ್ಯ ವಲಯಕ್ಕೆ ಬಂದು ಜಾಯಿನ್ ಆದೆ ಸರ್.
ಸರಿ ಸರ್. ಅವ್ರ ಪರಿಚಯ ಹೇಳ್ರಿ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ನಾಗೇಶ್ ಬಿರಾದಾರ್, ಬೀಟ್ ಫಾರೆಸ್ಟರ್, ಇಂಡಿ ಶಾಖೆ, ಇಂಡಿ ಸಾಮಾಜಿಕ ಅರಣ್ಯ ವಲಯ.
ನೀವೆಷ್ಟು ವರ್ಷ ಆಯ್ತು ಸರ್?
ಸರ್, ನಾನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಂದಿದ್ದೀನಿ ಸರ್.
ನಿಮ್ಮದು ಇಂಡಿ ತಾಲೂಕೆ?
ಹಾಂ ಸರ್.
ಯಶವಂತರಾಯ್ ಸರ್, ಪಾಟೀಲ್ ಅವರು ಸರ್ ಕಡೆಯಿಂದ ಬಂದಿರಿ ಎಲ್ಲರೂ?
ಇಲ್ಲ ಸರ್ ಹಾಗೇನಿಲ್ಲ, ಅವರು ನಾವು
ಹಾಗೇನಿಲ್ಲ ಸರ್.
ಈಗ ಎಲ್ಲಾನು ಇಂಡಿ ತಾಲೂಕು ಅಲ್ಲ ಸರ್, ಗೌರ್ಮೆಂಟ್ ಇದ್ರೊಳಗೆ ಹೊರಗೆ ಹಾಕಿ ಬಿಡ್ತಾರ್ರಿ ಅಲ್ಲಿ.
ಹಂಗೇನಿಲ್ಲ ಸರ್, ಗೌಡ್ರ ಸಹಕಾರ ಅದ ರೀ ನಮ್ಗ.
ಅದ ಅಲ್ರಿ.
ನಾವಿಲ್ಲಿ ಇರ್ಲಿಕ್ಕೆ, ನಾವಿಲ್ಲಿ ಕೆಲಸ ಮಾಡ್ಲಿಕ್ಕೆ, ನಾವಿಲ್ಲಿ ಪ್ರೋತ್ಸಾಹದಿಂದ ಇಷ್ಟೊಂದು ಎಲ್ಲ ಕೆಲಸ ಮಾಡ್ಲಿಕ್ಕೆ ಬೇಸಿಕ್ ಆಗಿ ನಾವಿಲ್ಲಿ ಉಳಿಲಿಕ್ಕೆ ಯಶವಂತರಾಯಗೌಡ ಪಾಟೀಲ್ ಕಾರಣ.
ಹಾ, ಯಶವಂತರಾಯ್ ನಿಮ್ಮ ವರ್ಕ್ ನೋಡಿ ಮೆಚ್ಚಿ ಅವ್ರು ನಿಮ್ಮನ್ನ ಶಬಾಷ್ ಅಂತ ಇದ್ದಾರೆ.
ಮೊದಲಿಂದನೂ ನಾವು ಯಶವಂತರಾಯಗೌಡ ಪಾಟೀಲ್ ರವರ ಫ್ಯಾಮಿಲಿ ಮೆಂಬರ್ ತರಾನೇ ಇದ್ದೇವೆ ಸರ್. ಆಕ್ಚುಲಿ ನಾವು ಅವರ ಅವ್ರ ಊರು ಪಡ್ನೂರ್ ಅಂತ, ಅವ್ರ ಅಕ್ಕಪಕ್ಕದ ಹಳ್ಳಿಯವ್ರು ನಾವೆಲ್ಲ.
ಅಚ್ಚಾ ಅಚ್ಚಾ, ವೆರಿ ಗುಡ್. ಹಾ, ಹೌದನ್ ಸರ್,
ಗೌಡ್ರು ಅಕ್ಕಪಕ್ಕದ ಹಳ್ಳಿಯವ್ರಿಗೆ ಮಾತ್ರ ಅಲ್ಲ, ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೋ, ಯಾರು ಹಾ ಯಾರು ನೀಟಾಗಿ ಕೆಲಸ ಮಾಡ್ತಾರೋ, ಯಾರು ಡೆಡಿಕೇಟ್ ಆಗಿ ವರ್ಕ್ ಮಾಡ್ತಾರೋ ಅವ್ರು ಆ ಆಫೀಸರ್ಗಳಿಗೆ.
ಅವರು ನಿಂತ್ಕೊಳ್ತಾರೆ. ವೆರಿ ಗುಡ್. ಬಹಳ ಈಗ ಅವರು ಎರಡು ಮೂರನೇದಲ್ರಿ ಈಗ ಬಂದಿದ್ದ ಪೀರಿಯಡ್.
ಹೌದು, ಮೂರನೇ ಬಾರಿ ಸರ್.
ಆ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ಅವ್ರು ಬರ್ತಾರೆ ಪದೇ ಪದೇ.
ಹೌದು ಸರ್, ಹೌದು
ಇಲ್ಲಿ ಸುತ್ತಮುತ್ತ ಇಂಥ ಕೆಲಸಗಳು ಮಾಡ್ತಾರಂತೆ ಬರ್ತಾರೆ ಅವರು.
ಹೌದು ಸರ್, ಹೌದು ಸರ್.
ಹೌದಲ್ ಸರ್? ಹೌದು.
ಅವರು ನಮ್ಮಂತ ಕೆಳ ಹಂತದ ನೌಕರನ್ನು ಪ್ರೋತ್ಸಾಹ ಮಾಡ್ತಾರೆ ಸರ್.
ಹಾ,
ಡಿಸ್ಟಿಕ್ ಲೆವೆಲ್ ಅಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಯಾರು ಉತ್ತಮವಾಗಿ ಕೆಲಸ ಮಾಡ್ತಾರೋ ಅವರನ್ನ ಅವ್ರು ಹುಡುಕಿ ಹುಡುಕಿ ಕರ್ಕೊಂಡ್ಬಂದು ಇಂಡಿಯಲ್ಲಿ ಪೋಸ್ಟಿಂಗ್ ಮಾಡಿಸ್ತಾರೆ
ಇದು ಎಷ್ಟು ಕೋಟಿ ಪ್ರಾಜೆಕ್ಟ್ ಇರ್ಬೋದು ರೀ ಕರ್ನಾಟಕ ಗೌರ್ಮೆಂಟ್?
ಸರ್. ಇದು ಎಷ್ಟು ಕೋಟಿ ಅಂತ ಒಂದು ಈ ಸೀಸನ್ಗೆ ಅಥವಾ ಈ ವರ್ಷಕ್ಕೆ ಅಂತ ಹೇಳ್ಬೋದು ಸರ್.
ಹಾ,
ಇಡೀ ಏನು ಒಂದು ಐದಾರು ವರ್ಷದಲ್ಲಿ ಕೆಲಸ ಆಗಿದೆ, ಇದರಲ್ಲಿ ನಾವು ಇದನ್ನ ತಿಳ್ಕೊಂಡು ಹೇಳ್ಬೇಕಾಗುತ್ತೆ ಸರ್. ಎಕ್ಸಾಕ್ಟ್ಲಿ ಗೊತ್ತಿಲ್ಲ ನಾವು ಆಕ್ಚುಲಿ ಈ ಕ್ಷಣಕ್ಕೆ ಅಂದ್ರೆ ಇಲ್ಲಿ ನಾವು ಮೂರ್ ಸಾವಿರದ ಮುನ್ನೂರು ಮೂರ್ ಸಾವಿರದ ಮುನ್ನೂರು ಗಿಡಗಳನ್ನ ಆ, ಈ ವರ್ಷಕ್ಕೆ.
ಅಲ್ಲ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಹ್ಮ್. ಜನರಲ್ಲಿ ಅಭಿಪ್ರಾಯ ಏನದ್ರಿ, ಯಾವುದೇ ಬರ್ಲಿ ಗೌರ್ಮೆಂಟ್, ನಾ ಪಕ್ಷ ಮಾತಾಡಲ್ಲ, ಗೌರ್ಮೆಂಟ್ ಕೆಲಸ ಮಾಡೋದಿಲ್ಲ ಅಂತ ಮಾತಾಡ್ತಾರೆ, ಏನು ಮಾಡಲ್ಲ ಅಂತ.
ಹಾ ಸರ್, ಹಾ ಸರ್, ಹಾ ಸರ್,
ಇಲ್ಲಿ ಬಂದು ನೋಡ್ಬೇಕ್ರಿ ಅವ್ರು ಗೌರ್ಮೆಂಟ್ ಏನ್ ಕೆಲಸ ಮಾಡ್ತಿದೆ, ಎಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ ನೋಡ್ಬೇಕು.
ಎಸ್ ಎಸ್,
ಏ ಇನ್ನೊಂದು ಇಲ್ಲಿ ನೀವು ನಾ ಇದನ್ನ ಯಾಕೆ ಮಾಡ್ತಾ ಇದ್ದೀನಿ ಸರ್ ಅಂದ್ರ, ನೀವು ಇಷ್ಟು ಕೋಟಿಗಟ್ಟಲೆ ಗೌರ್ಮೆಂಟ್ ಖರ್ಚು ಮಾಡಿ ನೀವು ಇಷ್ಟು ಸಾವಿರಾರು ಗಿಡಗಳನ್ನು ಬೆಳೆಸ್ತಾ ಇದ್ದೀರಿ.
ಹೌದು ಸರ್,
ಇದನ್ನ ನೋಡಿ ರೈತರು ತಮ್ಮ ತಮ್ಮ ಹೊಲದೊಳಗೆ ಒಂದು ನಾಲ್ಕೈದು ಗಿಡ ನೆಡಬೇಕು.
ಹಂಡ್ರೆಡ್ ಪರ್ಸೆಂಟ್ ಸರ್. ಅವಾಗ ಅವಾಗ ಆಕ್ಚುಲಿ ಏನು ಸಿದ್ದೇಶ್ವರಪ್ಪ ಅವರ ಕನಸು ಇತ್ತು.
ಹಾ ಹಾ,
ಅವರು ಒಂದು ಮಾತು ಹೇಳಿದ್ರು, ವೃಕ್ಷವನ್ನ ಪ್ರೀತಿಸುವುದು, ವೃಕ್ಷವನ್ನ ರಕ್ಷಿಸುವುದು ಅದುವೇ ಧರ್ಮ. ಈ ಜಗತ್ತಿನಲ್ಲಿ ಧರ್ಮ ಯಾವ್ದಾದ್ರು ಇದ್ರೆ ಗಿಡಗಳನ್ನ ಪ್ರೀತಿಸುವುದು, ಗಿಡಗಳನ್ನ ರಕ್ಷಿಸುವುದು, ಅದು ಧರ್ಮ. That is main religion ಅಂತ ಅವ್ರು ಹೇಳಿದ್ರು.
ಸರಿ ಸರ್, ಸರಿ. ನಮ್ ತೋಟಕ್ಕೆ ಬಂದ್ರೆ ಅವ್ರು ಹೇಳಿದ್ದಷ್ಟೇ, ಇಲ್ಲಿ ಬಿಲ್ಡಿಂಗ್ ಗಿಲ್ಡಿಂಗ್ ಏನು ಮಾಡ್ಬೇಡ, ಎಷ್ಟು ಆಗ್ತದಷ್ಟು ಮರಗಳನ್ನು ಬೆಳೆಸೋದು ಹೇಳಿದ್ರು.
Yes yes yes
ಅವ್ರ ತತ್ವದ ಪ್ರಕಾರ ನಮ್ಮ ಹೊಲ ತುಂಬಾ ಮರಗಳಿದೆ.
yes sir. ಇಂತ ಈ ಬಿಜಾಪುರ ಈ ಭಾಗದಲ್ಲಿ ಏನು ಬಯಲು ಸೀಮೆ ಪ್ರದೇಶ ಇದೆ ಸರ್, ಇಲ್ಲಿ ನಾವು ಡೆನ್ಸ್ ಫಾರೆಸ್ಟ್ ಅಲ್ಲಿ, ಹೈ ಫಾರೆಸ್ಟ್ ಅಲ್ಲಿ ಗಿಡಗಳು ನ್ಯಾಚುರಲ್ ಆಗಿ ಬೆಳಿತಾವ, ರೈನ್ಫಾಲ್ ರೇಟ್ನು ಜಾಸ್ತಿ ಇರ್ತದೆ.
ಹಾ ಹಾ,
ಹಂಗಾಗಿ ಅಲ್ಲಿ ಗಿಡಗಳು, ಅಲ್ಲಿ ಅರಣ್ಯ ಇರುವುದು ಮುಖ್ಯ ಅಲ್ಲ.
ಸರಿ.
ಆಕ್ಚುಲಿ ಈ ಡ್ರೈ ಲ್ಯಾಂಡ್ ಅಲ್ಲಿ ಇಲ್ಲಿ ಗಿಡಗಳನ್ನು ಬೆಳೆಸುವುದು, ಇಲ್ಲಿ ಗ್ರೀನ್ ಕವರೇಜ್ ಅನ್ನ ಜಾಸ್ತಿ ಮಾಡೋದು, ಅದು ಟಾಸ್ಕ್ ಸರ್ ಆಕ್ಚುಲಿ.
ನಾ ಸಿದ್ದೇಶ್ವರ ಅಪ್ಪರು ಮೇಲೆ ಅವ್ರು ಹೇಳಿದ್ರ ಮೇಲೆ ಆಗ್ಯದ ಅಂತ ಹೇಳ್ತಿರೋದು ನೀವು.
ಹೌದು ಸರ್, ಹೌದು.
ಇದನ್ನ ರೈತರು ಯಾರಾದ್ರೂ ನೋಡೋದಂದ್ರ ನಿಮ್ಮ ಹೊಲದೊಳಗೆ ನಾಲ್ಕೈದು ಗಿಡ ಹಾಕ್ರಿ.
ಎಸ್
ಸಿದ್ದೇಶ್ವರ ಅಪ್ಪೋರ ಮರಣಾರ್ಥ ಅವ್ರ ಪಾದಕ್ಕೆ ನಾವು ಸೇವೆ ಮಾಡ್ದಂಗ ನಾವು
ಎಸ್ ಅವ್ರ ಸೇವೆ ಮಾಡ್ದಂಗ ಅವರ ಆದರ್ಶಗಳನ್ನ ಅವ್ರು ನೈಜವಾಗಿ ಅವರ ಆಶೀರ್ವಾದಕ್ಕೆ ನಾವು ಪಾತ್ರ ಆದ.
ಪಾಲಿಸ್ದಂಗ. ಮತ್ತೆ ಬೋರ್ಡ್ ಎಷ್ಟು ಚೆನ್ನಾಗಿ ಹಾಕಿದ್ದೀರಿ ಸರ್, ನನಗೆ ಓದಕ್ ಆಗ್ಲಿಲ್ಲ. ಯಾವ್ದು ಶೂಟ್ ಒಂದ್ ನಾಲ್ಕೈದು ಶೂಟ್ ಮಾಡಿದೆ ನಾನು. ಬಹಳ ಚೆನ್ನಾಗಿ ಇಲ್ಲಿ ಬರ್ಬೇಕು ರೈತರು, ಬಂದು ಒಂದು ಸಲ ಬಂದು ಹೋಗ್ಬೇಕು. ಎಷ್ಟು ಅದ್ಭುತ ಮಾಡಿದ್ದಾರೆ ಅಂದ್ರೆ ನೋ ನಾವು ಬರೀ ಕ್ಯಾಮ್ರಾದಾಗ ಕೆಲವೊಂದು ತೋರಿಸ್ಬೋದು, ಎಲ್ಲಾನು ತೋರ್ಸಕ್ಕಾಗಲ್ಲ. ನೀವು ಇಲ್ಲಿ ಬಂದ್ರಿ, ಬಂದು ನೋಡಿ ನಿಜವಾಗಿಯೂ ಅದ್ಭುತ. ಅಪ್ಪೋ ಸಿದ್ದೇಶ್ವರಪ್ಪರು ಹೇಳ್ತೀವಿ ಹ್ಯಾಂಗ್ ಮಾಡ್ಯಾರ ಅನ್ನೋದು ನಿಮಗ್ ಗೊತ್ತಾಗ್ತದೆ.
ಮುಖ್ಯವಾಗಿ ಸರ್ ಇಲ್ಲಿ ಆ, ಇಲ್ಲಿ ನಾವು ಲಕ್ಷ್ಮಣ್ ನಾಸರು, ನಾಗೇಶ್ ಬಿರಾದರ್ ಅವರು, ಇಲ್ಲಿರುವಂತ ಇವ್ರೇನು ವರ್ಕರ್ಸ್ ಇದೆ ಲೋಕಲ್ದವರು, ಇವ್ರು ಅಷ್ಟೇ ಅಲ್ಲ ಸರ್, ಇದ್ರ ಹಿಂದೆ ಸಾಕಷ್ಟು ಜನರ ಶ್ರಮ ಅದ ಸರ್.
ಹಾ, ಎಸ್ ಸರ್.
ಮುಖ್ಯವಾಗಿ ಗ್ರಾಮಸ್ಥರಿಗೆ ಮತ್ತು ಈ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಇಲ್ಲಿಯ ಇಒ ಹಿಂದಿನಿಂದನೂ ಎಲ್ಲರೂ ಸಹಕಾರ ಮಾಡಿದ್ದಾರೆ.
ಹಾ ಹಾ ಮಾಡಿ.
ಒಂದೇ ರೀಸನ್ ಯಾಕೆ ಸಿದ್ದೇಶ್ವರಪ್ಪ ಅವರು ಮೆಟ್ಟಿದ ಧರೆ ಇದು, ಸಿದ್ದೇಶ್ವರಪ್ಪ ಅವರು ನಡೆದಾಡಿದ ಭೂಮಿ ಇದು.
ಸರಿ ಸರ್, ಸರಿ ಸರ್,
ಅದಕ್ಕಾಗಿ ಇಲ್ಲಿ ಒಬ್ರು ಮಾಜಿ ಶಾಸಕರಿದ್ರು ಎನ್ ಎಸ್ ಖೇಡ್ ಅಂತ ಅವರು, ಆಮೇಲೆ ಅವ್ರ ನಂತರ ಅವ್ರ ಸಹೋದರ ಆಗಿರುವ ದುಂಡಪ್ಪ ಸಾವ್ಕಾರ್ ಖೇಡ್ ಅವರು, ಇವರೆಲ್ಲ ಇಡೀ ಗ್ರಾಮಸ್ಥರು.
ಹೇಳಿ. ಹಾ,
ಅವ್ರು ಅಷ್ಟೇ ಅಲ್ಲ, ನಾನು ಒಬ್ಬರನ್ನ ಹೆಸರಿಸಬಹುದು, ಬಟ್ ಇಡೀ ಗ್ರಾಮಸ್ಥರು ಈ ನಮ್ಮ ಯಾವುದೇ ಕೆಲಸ ಕಾರ್ಯಗಳಿಗೆ ತುಂಬು ಹೃದಯ ಸಹಕಾರವನ್ನು ಮಾಡ್ತಾರೆ ಒಂದು.
ಸರಿ ಸರ್, ಸರಿ,
ಆಮೇಲೆ ಇಲ್ಲಿ ಅನೇಕ ಅಧಿಕಾರಿಗಳು, ಒಬ್ರು ಸರೀನಾ ಸಿಕ್ಕಲ್ಗಾರ್ ಅಂತ ಒಬ್ರು ಡಿ ಎಫ್ ಒ ಮೇಡಮ್ ಇದ್ರು, ಅವರು ಡಿಸ್ಟ್ರಿಕ್ಟ್ ಫಾರೆಸ್ಟ್ ಆಫೀಸರ್.
ಹಾ ಹಾ ಸರಿ,
ಇವತ್ತವರು ಬೆಂಗಳೂರು ಆ ಕಡೆ ಇದ್ದಾರೆ.
ಹಾ
ಅವರು ಇಲ್ಲಿ ಇಂಟ್ರೆಸ್ಟ್ ತಗೊಂಡು ಮೊದಲಿಗೆ ಕೆಲಸವನ್ನ ಸ್ಟಾರ್ಟ್ ಮಾಡಿದ್ರು.
ಮಾಡಿದ್ದಾರೆ. ಹಾ
ಆಗಿನ ಆರ್ ಎಫ್ ಒ ಸುಮಾ ಹಳೆಹೊಳೆ ಅಂತ ಒಬ್ರು ಮೇಡಮ್ ಇದ್ರು ಅವರು. ಆ ನಂತರ ಕಾಂತರಾಜು ಅಂತ ಒಬ್ರು ಆರ್ ಎಫ್ ಒ ಬಂದ್ರು ಅವರು. ಆ ನಂತರ ಈಗ ನಮ್ಮ ಮಂಜುನಾಥ್ ಧುಳೆ ಸರ್ ಅಂತ ಅವ್ರು ಬಂದಿದ್ದಾರೆ ಅವರು.
ಸರಿ
ಇವರೆಲ್ಲ ಆರ್ ಎಫ್ ಓಸ್ನು ಸಪೋರ್ಟ್ ಮಾಡ್ತಾರೆ.
ಮಾಡಿ.
ನಾವು ಕೆಲಸ ಮಾಡಿದ್ದೇವೆ.
ಸರಿ,
ಎಲ್ಲರ ಸಹಕಾರದಿಂದ, ಎಲ್ಲರ ಶ್ರಮದಿಂದ, ಪೂಜ್ಯರ ಆಶೀರ್ವಾದದಿಂದ, ಮಾನ್ಯ ಶಾಸಕರ ಒಂದು ಸಹಕಾರದಿಂದ, ಅವರ ಮಾರ್ಗದರ್ಶನದಿಂದ ಈ ಕೆಲಸ ಆಗಿದೆ ಸರ್.
ಹಾ ಸರಿ ಸರ್. ಸರ್ ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಸಂಗಪ್ಪ ಮಲ್ಲಪ್ಪ ವಾವಿ ಸರ್.
ಯಾವ ಊರು?
ನಮ್ಮೂರು ಸಾವಸ.
ನೀವು ಇಲ್ಲಿ ವರ್ಕ್ ಮಾಡ್ತೀರಿ.
ಹೌದು ಸರ್.
ಮುಂಜಾನೆ ಎಷ್ಟಕ್ಕೆ ಬರ್ತೀರಿ ಸರ್ ನೀವು?
ನಾವು ಮುಂಜಾನೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಆರು ಗಂಟೆ ತನಕ ಕೆಲಸ ಮಾಡ್ತೇವೆ ಸರ್.
ಒಂಬತ್ತುವರೆಗೆ ಸಾಯಂಕಾಲ ಆರು ಗಂಟೆ. ಅಂದಾಜು ಎಷ್ಟು ವರ್ಕರ್ಸ್ ಬರ್ತಾರೆ ಸರ್ ಡೈಲಿ?
ಸರ್, ಒಂದು ಹದಿನೈದು ಜನ ಅದಾರ ಸರ್.
ಹದಿನೈದು ಜನ. ಜೆ ಸಿ ಬಿ ಒಂದೇ ಅದ ಸರ್, ಒಂದೇ ಯೂಸ್ ಮಾಡಿ. ಅಲ್ಲಿ ಬರುವ ಒಂದು ಜೆ ಸಿ ಬಿ ಕಾಣಿಸ್ತದೆ.
ಸರ್, ಲೇಬರ್ ಲೇಬರ್ ಹಚ್ಚು ನಾವು ಕೆಲಸ ಮಾಡ್ತೀವಿ ಸರ್.
ಹಾ, ಜೆ ಸಿ ಬಿನೂ ಯೂಸ್ ಮಾಡಿ.
ಸರ್ ಏನಂದ್ರೆ ಜೆ ಸಿ ಬಿ ಯಾಕಂದ್ರೆ ಇದು ಡಿಪಾರ್ಟ್ಮೆಂಟ್ ಈ ಬಾರಿ ಮಾಡ್ತಾ ಇರುವುದು ಇದು ನಮ್ಮ ಇಲಾಖೆಯ scheme sir.
ಹಾ, Yes sir,
Department flexi ಅಂತ ಆ ಆ ಸ್ಕೀಮ್ ಅಂಡರ್ದಾಗ ಕೆಲಸ ಮಾಡ್ತಾ ಇದ್ದೇವೆ ಸರ್.
ಸರಿ.
ಇಲ್ಲಿ actually labour oriented work sir ಇದು. ಕುಣಿ ತೆಗೆಯುವುದಾಗ್ಲಿ, ಗಿಡ ಹಚ್ಚುವುದಾಗ್ಲಿ
ಇವೆಲ್ಲ ಮಾಡಿದಾರಲ್ರಿ ಸರ್. ಅಲ್ಲಿ ಬಿಡಿ, ಅಲ್ಲಿ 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 ಮಾಡಿ ಕುಣಿ ತೆಗೆದಿದ್ದಾರೆ ಅಲ್ಲಿ. ಹಾ, ಇವೆಲ್ಲ ಮಾಡಿದ್ರೆ ಸರ್, ಇದು ವರ್ಕರ್ಸ್ ಇಂದ ಮಾಡಿಸಿದ್ರೆ ಮಷಿನ್ ಇಂದ ಮಾಡಿಸಿರಿ?
ಸರ್. ಆಕ್ಚುಲಿ ಇದು ಗಿಡ ಹಚ್ಚುವುದು ಮುಂದೆ
ಅಲ್ಲಿ ಅಲ್ರಿ, ಅಲ್ಲಿ ಅಲ್ರಿ ಗುರುಗಳ, ಅಲ್ಲಿ ಮುಂದ.
ಹಾ, ಇವೆಲ್ಲ ಮಷಿನ್ ದಿಂದ ಮಾಡಿದ್ವು, ವರ್ಕರ್ಸ್ ಇಂದ ಮಾಡಿ
ಸರ್, ಇದು ಮುಖ್ಯವಾಗಿ ಗಿಡ ಹಚ್ಚುವುದು, ಮುಳ್ಳು ಕಟ್ಟೋದು, ಅದು ಎಲ್ಲ ಸುತ್ತೆಲ್ಲ ಪಾತಿ ಮಾಡಿಸೋದು, ಮಡಿ ಮಾಡೋದು, ನೀರ್ ಹಾಕೋದು, ಇದೆಲ್ಲ ಲೇಬರ್ ಇಂದ. ಬಟ್ ಬಟ್ ಏನಂದ್ರ ಯಾವಾಗ ಮಷಿನ್ ಯೂಸ್ ಮಾಡ್ತದಂದ್ರೆ ಗುಂಡಿ ತೆಗಿಲಿಕ್ ಮಾತ್ರ.
ಹೇಳಿ ಮತ್ತೆ. ಹಾ ಹಾ
ಯಾಕಂದ್ರೆ ಡ್ಯೂ ಟು ಇದು ಹಾರ್ಡ್ ಸಾಯಿಲ್ ಸರ್.
ಸರಿ.
ನೀವು ನೀವು ನೋಡ್ಬೋದು, ನೀವು ಕಲ್ಲಿದೆ ಸರ್.
ಹಾ,
ಆಕ್ಚುಲಿ ಇದು ಜೆ ಸಿ ಬಿ ಅಲ್ಲ ಸರ್, ಹಿಟಾಚಿಯಿಂದನೂ ಇಲ್ಲಿ ಪಿಟ್ಟು ಬೀಳಲ್ಲ ಬೀಳಲ್ಲ.
ಹೌದು, ಫುಲ್ ಗುಡ್ಡಗಾಡ್ರಿ, ಗರ್ಸದ ಇದೆಲ್ಲ.
ಇಲ್ಲಿ ನೋಡಿ ಸರ್ ನೀವು ಅವೆಲ್ಲ ಹಾ ಗುಡ್ಡಗಾಡು ಫುಲ್ ಸ್ಟೋನ್ ಅದ ಸರ್.
ಹಾ, ಇಂಥದ್ದು ಮಾಡಿರಿ ಅಲ್ರಿ ಸರ್, ಅದು ಬಹಳ ಅಪ್ರಿಶಿಯೇಟ್ ಅದು ಕಾಣತ್ ಬಿಡ್ರಿ ಅದು.
ಅದಕ್ಕಾಗಿ ಹಾ ಸರ್, ಇವ್ರು ಇದಾರಲ್ಲ ಸರ್ ಬೇಸಿಕ್ ವರ್ಕರ್ಸ್, ಇವರು ಬೇಸ್ ಸಮರ್ ಅಲ್ಲಿ ಆ, ಗುಡ್ಡದ ಮೇಲೆ ಮೂವತ್ ನಲ್ವತ್ ಸಾವಿರ ಲೀಟರ್ ಕೆಪಾಸಿಟಿ ಇರುವಂತ ಲಾರಿಯಲ್ಲಿ ನೀರು ತು- ಬೇರೆ ಕಡೆಯಿಂದ ಲೀ- ನೀರು ಪರ್ಚೇಸ್ ಮಾಡ್ಕೊಂಡ್ ಬಂದು ಒಂದ್ ಐದ್ನೂರು ಆರ್ನೂರು ಫೀಟ್ ಪೈಪ್ ಹಿಡ್ಕೊಂಡು ಇಲ್ಲಿ ಟಾಪ್ ಅಲ್ಲಿ ಲಾರಿ ನಿಂತಂದ್ರೆ ಕೆಳಗಡೆ ಇರುವಂತ ಸಸಿಗೆ ಆ, ಒಂದು ಐದಾರು ಜನ ಅಲ್ಲಲ್ಲಿ ಪೈಪ್ ಹಿಡ್ಕೊಂಡು, ಇದು ಇನ್ summer season sir, April May ನಲ್ಲಿ forty
ಹಾ ಸರಿ. ಹಾ, summer season. ಹಾ ಹಾ, summer ಸೀಸನ್ದಾಗ ಹ್ಯಾಂಗ್ ಮಾಡ್ತೀರಿ ಸರ್ ನೀರ್ ಪೂರೈಕೆ?
forty three forty four degree Celsius ಏನ್ ಟೆಂಪರೇಚರ್ ಇರ್ತದ ನೋಡ್ರಿ, ಆ ಟೈಮ್ ಅಲ್ಲಿ ಮಧ್ಯಾಹ್ನದ ಒಂದು ಎರಡು ಗಂಟೆ ಸುಮಾರಿನಲ್ಲಿ ಕೆಲಸ ಇವ್ರು ಮಾಡ್ತಾರೆ.
ಹಾ ಹಾ, ಹೌದು,
ಹದಿನೈದು ಇಪ್ಪತ್ತು ಜನ ಇಂತ ವರ್ಕರ್ಸ್ ಅದಾರ್ರಿ ಆಕ್ಚುಲಿ.
ನೀರು ಹಾಕೋದು ಸರ್.
ಹಾ, ಅವ್ರು ಅವರಿಗೆ ಇದು ಈ-
ಸ್ವಲ್ಪ ಹೇಳ್ರಿ ನೀವು, ತಮ್ಮ ಹೆಸರು ಹೇಳ್ರಿ.
ಶ್ರೀ ಕಲ್ಲಪ್ಪ ಹೊನ್ನೂರು ಸರ್.
ಹಾ,
ಶ್ರೀಶೈಲ್ ಕಲ್ಲಪ್ಪ ಹೊನ್ನೂರು.
ಯಾವ ನೀರು ಪೂರೈಕೆ ಮಾಡ್ತಿರಲ್ಲ, ಇಷ್ಟು ಎಲ್ಲ ಕಡೆ ಒಯ್ದು ಕಷ್ಟ ಅನ್ಸುತ್ತ.
ಹಾಂ ಹಾಂ ಸರ್, ಅದು ಅಕ್ಕಿ ಪೈಪ ಸರ್, ಕಷ್ಟ ಆದ್ರೆ ಐದಾರು ಮಂದಿ ಹಿಡಿಬೇಕು.
ಅದ್ರ ಬೇರೆ ಬಿಸಿಲು, ನಿಮ್ಗ ಬಿಸಿಲು ತ್ರಾಸು, ಅದರಲ್ಲಿ ನಿಮ್ಗೆ ಬಹಳ ಕಷ್ಟದ ಕೆಲಸ.
ಸ್ಟಾಪ್ನಾಗ ಲಾರಿ ಲಾರಿ ಪೈಪ್ ಅಂತ ಹೇಳಿ ಇಲ್ಲಿಂದ ಸ್ಟಾಪ್ ಮಾಡ್ಕೊತ ಹೋಗಿ ಲಾಸ್ಟಿಂದ ಹಾಕ್ತಾರೆ.
ಹಾ
ಹೇಳಿ ಒಂದಿಷ್ಟು ಕ್ಯಾಪು ಅವರಿಗೆ ಶೂಸ್ಗಳನ್ನ
ಕ್ಯಾಪ್ ಎಲ್ಲ.
ಹಾ
ಎಲ್ಲ ನಮ್ಮ ಆರ್ ಎಫ್ ಎಲ್ಲ ಕೊಟ್ಟಿದ್ದೀವಿ.
ಹಾ ಹಾ
ಅಂದ್ರೆ ಇಲ್ಲಿ ಈ ಗಿಡ ಮರಗಳನ್ನ ಹೆಚ್ಚಿನ ಸಂಖ್ಯೆಯೊಳಗೆ ಹಚ್ಚೋದ್ರಿಂದ ಪ್ರಾಣಿ ಪಕ್ಷಿಗಳು ಹೆಚ್ಚಾಗಿವೆ.
ಹಾ
ಹಾವು, ಮೊಲ ಇವೆಲ್ಲ ಇರೋದ್ರಿಂದ ಕೆಲವೊಂದು ತೋಳ, ಈ ರೀತಿಯಾಗಿ ಸುಮಾರು ಪಕ್ಷಿಗಳು ಇಲ್ಲಿ ಜಾಸ್ತಿ ಆಗಿದೆ.
ಹಾ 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 ಮುಂದೊಂದು ಕಾಲಕ್ಕೆ ಇಲ್ಲಿ ಎಲ್ಲ ಹುಲಿ ಚಿರತೆನೂ ತಂದು ಬಿಡ್ಬೋದು ಗೌರ್ಮೆಂಟ್ ರೀ.
ಬರಬಹುದು ಸರ್, ಫ್ಯೂಚರ್ ಅಲ್ಲಿ ಜಿಂಕೆಗಳು ಅವು ಇವೆಲ್ಲ ಬರ್ಬೋದು.
ಹಾ, ಬಿಡ್ಬೋದು ರೀ ಗೌರ್ಮೆಂಟ್.
ಈಗಾಗಲೇ ನಾವು ಡೈಲಿ ನಾವು ನೋಡ್ತೇವೆ ಸರ್, ನವಿಲು ಸುಮಾರು ಒಂದು ನಾಲ್ಕುನೂರ ಐದ್ನೂರು ನವಿಲುಗಳಿದಾವೆ ಇಲ್ಲಿ.
ಹಾ,
ಆಮೇಲೆ ಇಲ್ಲಿ ತೋಳ ಇದೆ, ಆಮೇಲೆ ಇಲ್ಲಿ ಹಾವು ಜಾಸ್ತಿ ಆಗಿದೆ ಸರ್ ಸುಮಾರು.
ಹೌದು,
ಹಾ ಆ ಆ ಕಾರಣಕ್ಕಾಗಿ ಅವ್ರಿಗೆ ಶೂಸ್ ಹಾಕೊಂಡೇ ತಿರುಗಾಡ್ರಿ ಅಂತ ನಾವ್ ಹೇಳ್ತೀವಿ.
ಅವು ಬೆಂಕಿ ಹಾಕ್ತಾವ್ರಿ.
ಆಮೇಲೆ ಇಲ್ಲಿ ಸರ್ ಒಂದ್ ಸುಮಾರು ಒಂದ್ ಇಪ್ಪತ್ತರಿಂದ ಇಪ್ಪತ್ತೈದು ಜಾತಿಯ ಸಸಿಗಳು ಎರಡ್ ಸಾವಿರ ಹದಿನೆಂಟರಿಂದ ಏನ್ ಪ್ರಾರಂಭ ಮಾಡಿದೇವಲ್ಲ, ಒಟ್ಟ ಈ ವರ್ಷ ತನ ಒಟ್ಟು ಮೂವತ್ತೇಳು ಸಾವಿರ ವಿವಿಧ ಜಾತಿಯ ಸಸಿಗಳನ್ನ ಹಚ್ಚಿದೀವಿ.
ಹಾ ಹಾ ಹ್ಮ್ ಹ್ಮ್
ಅದರಲ್ಲಿ ಇಲ್ಲಿ ನೀವು ನೋಡ್ತಿರ್ಬೋದು ಸಿದ್ದೇಶ್ವರಪ್ಪ ಹಚ್ಚಿರ್ತಕ್ಕಂಥದ್ದು ಆಲದ ಮರ,
ಅದು ನೋಡ್ರಿ ಸ್ವಲ್ಪ ಸಿದ್ದೇಶ್ವರ ಅಲ್ಲಿ ಹೋರಿ ಗುರುಗಳ ಸೀದಾ ಸ್ವಲ್ಪ ಸ್ವಲ್ಪ ಬಿದ್ದಿತ್ತು ಸರ್.
ಆಲದ ಮರ, ಹಾಲ್ ಹಾ
ನೀವು ಒಬ್ರು ಯಾರೇ ಹೋರಿ, ನೀವು ಹೋರಿ ಸರ್ ಸ್ವಲ್ಪ ಸಿದ್ದೇಶ್ವರಪ್ಪ ತೋರ್ತಾರೆ.
ಹಾಲು.
ಆ ಸರ್ ಹೇಳ್ತಾರೆ, ನೀ ಕ್ಯಾಮ್ರಾ ಹಿಡಿ, ಆ ಮೈಕ್ ಕೊಡು ಕೊಡು. ಅದು ಬೋರ್ಡ್ ಕರೆಕ್ಟ್ ನೋಡಿ ಮೊದಲು, ಅದೇ ಸರ್ ಕೈತೆ ಹೇಳ.
ಇದು ಆ ಇದು ಆಲದ ಗಿಡ ಇದೆ ಅಲ್ರಿ, ಇದು ಪರಂ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಎರಡು ಸಾವಿರದ ಇಪ್ಪತ್ತು ಸೆಪ್ಟೆಂಬರ್ ಇಪ್ಪತ್ತರಂದು ನೆಟ್ಟಿದ್ದು ಆಲದ ಗಿಡ. ಇಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ, ನಮ್ಮ ಸಾವಳಸಂಗ್ ಗುಡ್ಡಕ್ಕೆ ಸಾಮಾಜಿಕ ಅರಣ್ಯ ವಲಯ ಇಂಡಿ ವತಿಯಿಂದ ಅವರಿಗೆ ವನ ವೀಕ್ಷಣೆ ಅನ್ನುವ ಒಂದು ಕಾರ್ಯಕ್ರಮಕ್ಕೆ ನಾವು ಆಹ್ವಾನ ಮಾಡಿದ್ದೆವು. ಆ ಟೈಮ್ದಲ್ಲಿ ಮೆಮೊರಿ ಇರ್ಲಿ ಅಂತ ಅಪ್ಪವ್ರ ಕಡೆಯಿಂದ ಒಂದು ಗಿಡವನ್ನ, ಆಲದ ಗಿಡವನ್ನ ಹಚ್ಚಿದ್ದೇವ್ರಿ. ಆ, ಇವತ್ತು ಆ ಗಿಡ ಬೆಳೆದು ಈ ರೀತಿ ಆ, ನಿಮಗೆ ನೋಡ್ಬೋದು ನೀವು, ಈ ರೀತಿ ಬೆಳೆದಿದೆ. ಅದಕ್ಕೆ ನಮ್ಮ ಆ, ಇಲಾಖೆ ವತಿಯಿಂದ ಸಂತ ನೆಟ್ಟ ಸಸಿ ಅನ್ನುವ ಒಂದು ಹೆಸರಿಟ್ಟು ಇದನ್ನ ನಾವು ರಕ್ಷಣೆ ಮಾಡ್ತಾ ಇದ್ದೇವೆ. ಸಿದ್ದೇಶ್ವರಪ್ಪ ಅವರು ಇವತ್ತು ನಮ್ಮ ಜೊತೆಗೆ ಭೌತಿಕವಾಗಿ ಇರದೇ ಇರ್ಬೋದು, ಆದ್ರೆ ಆ ಅವರು ನೆಟ್ಟಂತಹ ಗಿಡ ಇವತ್ತು ಈ ಹಸಿರು ಎಲೆಗಳಲ್ಲಿ, ಈ ಗಿಡದ ಕಾಂಡಿನಲ್ಲಿ, ಆ, ಇದರ ಬೇರುಗಳಲ್ಲಿ, ಇದರ ಎಲ್ಲ ರೆಂಬೆ ಕೊಂಬೆಗಳಲ್ಲಿ ಪರಮಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಗಳು ಇವತ್ತಿಗೂ ಈ ನಿಸರ್ಗದಲ್ಲಿ ಉಸಿರಾಡ್ತಾ ಇದ್ದಾರೆ. ಪ್ರಕೃತಿಯಲ್ಲಿ ಅವರು ಲೀನವಾಗಿದ್ದಾರೆ. ಇಂಥ ಗಿಡ ಮರಗಳಲ್ಲಿ, ಈ ಶುದ್ಧ ಗಾಳಿಯಲ್ಲಿ, ಪ್ರಾಣಿ ಪಕ್ಷಿಗಳಲ್ಲಿ, ಈ ಮಣ್ಣಿನಲ್ಲಿ, ಈ ಬೇರಿನಲ್ಲಿ ಸಿದ್ದೇಶ್ವರಪ್ಪ ಅವರು ಎಂದೆಂದಿಗೂ ಅವರು ನಮ್ಮ ಜೊತೆಗೆ ಜೀವಂತವಾಗಿರ್ತಾರೆ. ಈ ಪ್ರಕೃತಿಯೇ ಸಿದ್ದೇಶ್ವರಪ್ಪ ಅವರು ಇದ್ದಾರೆ ಅನ್ನುವುದಕ್ಕೆ ಸಾಕ್ಷಿ ಇದು ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ನೆಟ್ಟ ಮರ. Thank you, ಧನ್ಯವಾದ.
ಬರ್ರಿ, ಎಲ್ಲ ನಿಸರ್ಗ ಹೊಡಿ ತಿರುಗಾಡಿ. ಹಾ.
ಎಂ ಬಿ ಪಾಟೀಲ್ ಬಂದಿದ್ದಾರೆ ಸರ್ ಇಲ್ಲಿ.
ಹೌದಾ, ಬರ್ರಿ ಸರ್.
ಅವ್ರು ಅವ್ರು ಮಾಡಿದ ಪ್ಲಾನ್.
ಅವ್ರು ಹಚ್ಚಿದ್ದೇನೆ.
ಉಸ್ತುವಾರಿ ಸಚಿವರು.
ಇಲ್ಲಿ ಎಷ್ಟು ಬಾರಿ ಹಾಕಿರಿ ಸರ್ ಬೆಂಚ್?
ಇದು ತುಮಕೂರಿಂದ ಗ್ರಾನೈಟ್ ಇದ್ದು ತರಿಸಿದ್ರು.
ಅಲ್ಲ, ಇಷ್ಟು
ಟೂರಿಸ್ಟ್ ಬಂದವರಿಗೆ ಅಲ್ಲಿ ನಡ್ಕೋತ ಬಂದಿರ್ತಾರೆ, ರೆಸ್ಟ್ ಮಾಡೋ ಸಲುವಾಗಿ ಮಕ್ಕಳು ಬಂದಿರ್ತಾರೆ, ಏಜ್ ಆದವ್ರು ಬಂದಿರ್ತಾರೆ.
ಅಲ್ಲ ಮಾಡೋದು ಸರ್. ಈಗ.
ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ.
ಹಿಂಗೆ ಬರ್ರಿ. ನಮ್ದು ಇದು ಸಾವಳಸಂಗ ಒಂದು ಕೆರೆ ಮಾಡಿದ್ದಾರೆ, ಪಂಚಾಯತಿ ವತಿಯಿಂದ ಇದೊಂದು ಕೆರೆ ಮಾಡಿದ್ದಾರೆ. ಇದು ಮಳೆಗಾಲದಾಗ ತುಂಬ್ತದ. ಇದೇ ನೀರು ಗಿಡಗಳಿಗೆ ಅನುಕೂಲ ಆಗ್ತದ. ಮತ್ತು ಇದು ನೀರು ತುಂಬೋದ್ರಿಂದ ಈ ನೀರ ಈ ಕೆರೆ ನೀರು ತುಂಬೋದ್ರಿಂದ ಹಿಂದಿನ ರೈತರಿಗೆ ಬೋರ್ವೆಲ್ ಮತ್ತು ಬಾವಿ ಎಲ್ಲ ರಿಚ್ ಆಗ್ತಾವ. ಮತ್ತು ಪಕ್ಷಿ ಪ್ರಾಣಿಗಳು ಕುಡ್ಲಿಕ್ಕ, ದನ ಕರ ಕುಡ್ಲಿಕ್ಕ ನೀರು ಅನುಕೂಲ ಆಗ್ಯದ. ಇದು ನಮ್ಮ ಒಳ್ಳೆಯ ಒಂದು ಕೆರೆ ಮಾಡಿದ್ದಾರೆ ಪಂಚಾಯತಿಯವರು. ಮತ್ತೆ ಇಲ್ಲಿ ಗಿಡಗಳು ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಿಂದ ನಾವು ಇಲ್ಲಿ ಒಂದು ಒಂಬತ್ನೂರಿಂದ ಪ್ರಾರಂಭ ಮಾಡಿದೇವೆ ರೀ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ತನಕ ಈಗ ಮೂವತ್ತೇಳು ಸಾವಿರ ಗಿಡಗಳನ್ನು ಹಚ್ಚಿರ್ತೇವೆ ನಮ್ಮ ಸಾಮಾಜಿಕ ಅರಣ್ಯ ಇಲಾಖೆ ವತಿಯಿಂದ. ಮತ್ತು ಇಲ್ಲಿ ದೂರಿಂದ ಹಳ್ಳಿಗಳೆಲ್ಲ ನೋಡ್ಲಿಕ್ಕೆ ಇಲ್ಲಿ ಬರ್ತಿರ್ತಾರೆ. ಅವ್ರಿಗೆ ಒಳ್ಳೆಯ ಸುಂದರ ಒಳ್ಳೆಯ ಗಿಡ, ಅವರು ಒಳ್ಳೆಯ ಬೆಟ್ಟದೊಳಗೆ ಒಳ್ಳೆಯ ಗುಡ್ಡದೊಳಗೆ ಗಿಡ ಹಚ್ಚಿರಿ, ಭಾಳ ಬೆಸ್ಟ್ ಮಾಡ್ರಿ. ಆ ಒಳ್ಳೆಯ ನಿಸರ್ಗದ.
ಒಂದು ಎಲ್ಲ ಅನುಕೂಲ ಆಗ್ಯದ. ಮತ್ತು ಇಲ್ಲಿ ಪ್ರಾಣಿ ಪಕ್ಷಿಗಳು ಇಲ್ಲಿ ಗುಡ್ದಾಗ ಅದಾವ. ಮತ್ತು ಆ, ಇಲ್ಲಿ ಮೊಲ ಇದೆ, ತ್ವಾಳಿದೆ, ನರಿ ಇದೆ ಮತ್ತು ಪಕ್ಷಿಗಳಿದೆ, ನವಿಲಿದೆ. ಎಲ್ಲ ಪ್ರಾಣಿಗಳಿಗೆ ಇಲ್ಲಿ ತುಂಬ ಅನುಕೂಲ ಇದೆ. ಇಲ್ಲಿ
ಈ ಈ ಕೆರೆಯಿಂದ ಬೇಸಿಗೆ ಸಂಪೂರ್ಣ ಇದರಿಂದ ಕವರ್ ಆಗುತ್ತೋ ಅಥವಾ ನೀವು ಇಲ್ಲಿಂದ ಬಿಟ್ಟು ಬೇರೆ ಕಡೆ ಎಲ್ಲಿಂದಾದರೂ ನೀರು ಮಾಡ್ತೀರಿ?
ಇಲ್ರಿ, ನಾವು ಬೇಸಿಗೆ ಒಳಗೆ ಇಲ್ಲಿ ನೀರ ಇದು ಆಗಲ್ಲ, ಮಳೆಗಾಲ ಒಳಗೆ ಇಲ್ಲಿ ಸ್ಟೋರೇಜ್ ಆಗ್ತದ. ಮತ್ತು ನಾವು ಈಗ ರೈತರಲ್ಲಿ ಇದಕ್ಕೆ ಲಾರಿ ಮುಖಾಂತರ, ಟ್ರ್ಯಾಕ್ಟರ್ ಮು ಟ್ರ್ಯಾಕ್ಟರ್ ಮುಖಾಂತರ ನಾವು ನೀರು ತೊಗೊಂಡು ಇವಕ್ಕೆ ಮ್ಯಾಗಿಂದ ಅಣಿ ಮ್ಯಾಗ ನಿಂದ್ರಿಸಿ ಐದುನೂರು ಫೂಟ್ ತಳಗಿನ ತನ ನಾವು ಪೈಪ್ ಹಾಕೊಂಡು ಈ ಗಿಡಗಳಿಗೆಲ್ಲ ನೀರು ಹಾಕೋತೇವೆ. ಸುಮಾರು ಹದಿನೈದು ಮಂದಿ ಸಿಬ್ಬಂದಿಗಳಿದ್ದಾರೆ, ಪಾಚರ್ಗಳು.
ಇದು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸಾಧ್ಯ ಇಲ್ಲ ಕೆರೆ ಇದು ಮಾಡಕ್ಕೆ?
ಹೆಚ್ಚಿನ ಪ್ರಮಾಣದ ಒಳಗಂದ್ರೆ ಈ ಸದ್ಯಕ್ಕೆ ಇದು ಈ ಸದ್ದ ಇದು ಎಷ್ಟದ ಇಷ್ಟು ಈಗ ಕೆರೆ ಅವರು ಪಂಚಾಯತಿ ಇದನ್ನ ಮಾಡಿದ್ದಾರೆ. ಈಗ ಇದು ಎಷ್ಟು ಜಾಗ ಅದ ಇಷ್ಟೇ ಜಾಗನಾಗ ಅವ್ರು ಮಾಡಿದ್ದಾರೆ. ಈ ಇನ್ನ ಜಾಗತ್ತ ಜಾಸ್ತಿ ಮಾಡ್ಲಿಕ್ಕೆ ಬರ್ತಿತ್ತು. ಈಗ ಜಾಗ ಎಷ್ಟದ ಅಷ್ಟು ಇದ್ರ ಮಾಡ್ಯಾರ.
ಈ ಜಾಗ ಗೌರ್ಮೆಂಟ್ ಇದ್ರೊಳಗೆ ಇಲ್ಲ, ಮತ್ತೆ ಇನ್ನು ಜಾಸ್ತಿ ಮಾಡ್ಕೊಳ್ಳೋಕೆ ನಿಮ್ಮ
ಹಾ, ಗೌರ್ಮೆಂಟ್ ಇದಾರೆ. ಅಂದ್ರೆ ಗಿಡ ಮರಗಳಂದ್ರೆ ಜಾಸ್ತಿ ಇದು ಆತಾವ, ಹಾನಿ ಆತಾವ ಅಂತೇಳಿ ಅವರು ಒಂದು ಪಂಚಾಯತಿ ಅಭಿವೃದ್ಧಿ ಮತ್ತು ಪಂಚಾಯತಿ ಅಧ್ಯಕ್ಷರು ಮತ್ತು ಪಂಚಾಯತಿ ಮೆಂಬರ್ಗಳು ಎಲ್ಲ ಒಂದು ಬಂದು ಈ ಗಿಡ ಮರಗಳನ್ನು ಅತಿಯಾಗಿ ಹಾಳು ಮಾಡಬಾರ್ದು, ನಾ ಇಷ್ಟರ ಒಳಗೆ ನಾವು ಕೆರೆ ಮಾಡಿ ಮಾಡಿ ಕೊಡಬೇಕು, ಕೆರೆ ಮಾಡಬೇಕು ಅಂತೇಳಿ ಅವ್ರ ಪಂಚಾಯತಿ ವತಿಯಿಂದ ಇದೊಂದು ಕೆರೆ ಮಾಡಿದ್ದಾರೆ.
ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ.
ಓಕೆ.
ಇಲ್ಲಿ ಹ್ಯಾಂಗ ಜೆ ಸಿ ಬಿಲಿ ಕುಣಿ ಹಾಕ್ಯಾರ ನೋಡ್ರಿ. ಇದೇನು ಹೇಳ್ತು?
Yes sir.
Speaker ಇಲ್ಲ ಇಲ್ಲ, ಹಾಂ, ಓಕೆ ಓಕೆ ಹಾಂ.
ಹಾಕೊಂಡಿದ್ದೀನಿ ಸರ್. ಯಾವಾಗ ಹಾಕೊಂಡಿದ್ದೀನಿ.
ಭಾಳ ಅದ್ಭುತ ಮಾಡ್ಯಾರಪ್ಪ. ಗುಡ್ಡಗಾಡ್ದ ಮಾಡ್ಬೇಕಲ್ಲ, ಅದು ಭಾಳ ಮುಖ್ಯ. ಪ್ಲೇನ್ದೊಳಗೆ ಎಲ್ಲರೂ ಮಾಡ್ತಾರೆ ನೋಡಿ, ಎಷ್ಟು ಪರಿಶ್ರಮ ಮಾಡ್ಯಾರ.
ಮನೆಗೊಂದು ಮಗುವಿರಲಿ, ಮನೆಗೊಂದು ಮರವಿರಲಿ.
ಹಾ.
ಓಹೋ.